ದಿನಾಂಕ 12/8/2025 ವಿಶೇಷ ದಿನದ ವಿಶೇಷ ವರದಿ. ಧಾರವಾಡ ಶಹರ ಚನ್ನಬಸವೇಶ್ವರ ನಗರ ಬಡಾವಣೆಯ ಪಂಚಮಸಾಲಿ ಸಮಾಜದ ಚಿಂತಕ ಹಿರಿಯ ನಾಗರಿಕ ಶಿವನಗೌಡ ಪಾಟೀಲ್ ಅವರ 72ನೇ ವರ್ಷದ ಜನ್ಮದಿನದಂದು ಹರಿಹರ ಪಂಚಮಸಾಲಿ ಪೀಠದ ಪೀಠಾಧಿಪತಿ ಯೋಗ ಗುರು ವಚನಾನಂದ ಶ್ರೀಗಳು, ಪಂಚಮಸಾಲಿ ರಾಜ್ಯ ಸಂಘದ ಅಧ್ಯಕ್ಷರಾದ ಸೋಮನಗೌಡ ಪಾಟೀಲ್, ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ನುಚ್ಚಿ ಸಮಾಜದ ಹಿರಿಯರೊಂದಿಗೆ ಮನೆ ಗುರು ಪ್ರವೇಶ ಮಾಡಿ ಪಾದಪೂಜೆ ನಂತರ ದಂಪತಿಗಳಿಗೆ ಶಾಲು ಹೊದಿಸಿ ಮಾಲಾರ್ಪಣೆ ಮಾಡಿ ಜನ್ಮದಿನದ ಶುಭ ಕೋರಿ ಹಾರೈಸಿದ ನಂತರ ಬಡಾವಣೆ ಈಶ್ವರ ದೇವಸ್ಥಾನದಲ್ಲಿ ಸಂಘದ ಸದಸ್ಯರ ಹಿರಿಯ ನಾಗರಿಕರಿಗೆ, ಮಹಿಳೆಯರಿಗೆ ಗುರು ಸಂದೇಶ ನೀಡಿ ಆಶೀರ್ವದಿಸಿ ಅರಬಾವಿ ದುರದುಂಡೇಶ್ವರ, ಮಾಲಿಂಗಪುರದ ಮಹಾಲಿಂಗೇಶ್ವರರ, ಸಾವಳಗಿ ಶಿವಲಿಂಗೇಶ್ವರರ, ಮುರುಗೋಡ ಮಹಾಂತಪ್ಪಗಳ, ಮುರುಘಾ ಮಠದ ಮೃತ್ಯುಂಜಯ ಮಹಾಂತಪ್ಪಗಳ ಜೀವನಾದರ್ಶ, ಬಸವತತ್ವ ಪಾಲನೆ, ಬನ್ನಿ ಮರ ಅರಳಿ ಮರ ಪೂಜೆ ಪ್ರದಕ್ಷಿಣೆಯ ಹಿಂದಿರುವ ವೈಜ್ಞಾನಿಕ ಸತ್ಯ ಹೇಳಿ ಪ್ರತಿ ಹಬ್ಬಗಳ ಆಚರಣೆ ಹಿಂದಿರುವ ಆರೋಗ್ಯಪೂರ್ಣ ಸತ್ಯ ಸಂಗತಿಗಳ ಅರಿವು ಮೂಡಿಸಿ ತಮ್ಮ ಸನ್ಯಾಸತ್ವ ಯೋಗ ಜೀವನದ ಅನುಭವ ಹಂಚಿಕೊಂಡರು.
ಹಾಡೋ ಭಾಷೆಗೊಂದು.
ವಚನಾನಂದ ಸ್ವಾಮೀಜಿ ಹರಿಹರ ಪೀಠದ ಪೀಠಾಧಿಪತಿ ಆದ ದಿನದ ಸಂಪೂರ್ಣ ಮಾಹಿತಿಯನ್ನು ಶಿವನಗೌಡರು ಸೇರಿದ್ದ ಭಕ್ತರಿಗೆ ನೀಡಿ ಪೂಜ್ಯರ ಅಮೂಲ್ಯ ಕ್ಷಣಗಳನ್ನು ವಿವರಿಸಿದರು. ಸಿವಿ ನಗರ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಅಶೋಕ್ ನಾಗಸಮುದ್ರ ಮತ್ತು ಪದಾಧಿಕಾರಿಗಳು, ಸೈದಾಪುರದ CS ಪಾಟೀಲರು, ಬಸವನಗರದ ಮುಷಪ್ಪನವರ, BG Navalgund, ದೊಡ್ಡ ನಾಯಕನ ಕೊಪ್ಪದ ಬಸವರಾಜ್ ಧಾರವಾಡ, ಶ್ರೀಮತಿ ಧಾರವಾಡ ಜಯನಗರದ ಕರ್ಬಸಣ್ಣವರ್, MG Holennavar, doctor Gowdappa Goudar, doctor Hema Gowdappa Goudar, Shri ಮತ್ತು ಶ್ರೀಮತಿ ಕದಾಂಪುರ್, ಕೃಷಿ ವಿಶ್ವವಿದ್ಯಾಲಯ ವಿಜ್ಞಾನಿಗಳಾದ doctor SA Biradar, doctor Salakinakoppa, doctor Somanagouda Patil, Prakash Ballur, Chandrashekhar Ballari, Sudha Kabbur, Renuka Shirgambi, MC Uppin, NS Biradar ಮುಂತಾದವರು ಭಾಗಿಯಾಗಿದ್ದ ಪೂಜ್ಯರ ಶ್ರಾವಣ ಮಾಸದ ಮನೆ ಮನೆ ಶ್ರಾವಣ ಕಾರ್ಯಕ್ರಮ ಪೂಜ್ಯರ ಗುರು ಸಂದೇಶದೊಂದಿಗೆ ಯಶಸ್ವಿಯಾಗಿ ಸಂಪನ್ನವಾಯಿತು.
ಆತ್ಮೀಯ ನಾಗರಿಕ ಬಾಂಧವರೇ ಹಾಗೂ ಹಿರಿಯ ನಾಗರಿಕರೇ, ಆರೋಗ್ಯ ಬೇಕೆನ್ನುವವರು ನಾನು ಈ ವಿಡಿಯೋದಲ್ಲಿ ತೋರಿಸಿಕೊಡ್ತಕ್ಕಂಥ 7 ನಿಮಿಷದ ಸೂಕ್ಷ್ಮ ವ್ಯಾಯಾಮಗಳನ್ನು ತಾವು ಮಾಡುತ್ತಾ ಬಂದಲ್ಲಿ ಸಿಕ್ಸ್ತ್ ಸೆನ್ಸ್ ಏನಂತೀವಲ್ಲ ನಾವು, ಆರನೇ ಸಂವೇದನಾಶೀಲತೆಗಿಂತ ಹೆಚ್ಚಿಗೆ ಕೆಲಸ ಮಾಡ್ತದಂತ ಕೇಸಿಂದ ನನ್ನ ಅನುಭವದ ಮೇಲೆ ತಮಗೆ ನಾನು ಹೇಳಿಕೊಡ್ತಾ ಇದ್ದೇನೆ. ಪ್ರಥಮವಾಗಿ ಬಲಗೈ ಮುಷ್ಟಿ ಮಾಡಿ ಎಡಗೈ ಅಂಗೈ ಹೊಡಿಬೇಕು 30 ಸೆಕೆಂಡು. ಆಮೇಲೆ ಎಡಗೈ ಮುಷ್ಟಿ ಮಾಡಿ ಬಲಗೈ ಅಂಗೈ ಹೊಡಿಬೇಕು 30 ಸೆಕೆಂಡು, 1 ನಿಮಿಷ ಆಯಿತು. ಆಮೇಲೆ ಎಡಗೈ ಬೆನ್ನ ಮೇಲೆ 30 ಸೆಕೆಂಡು, ಬಲಗೈ ಬೆನ್ನ ಮೇಲೆ 30 ಸೆಕೆಂಡು. ಆಮೇಲೆ ಎರಡು ಕೈ ಹದಡಗಳನ್ನು, ಎರಡು ಕೈ ಮೇರುದಂಡಗಳನ್ನು ಹೊಡಿಬೇಕು 1 ನಿಮಿಷ. ಆಮೇಲೆ 10 ಬೆರಳುಗಳನ್ನು ಈ ರೀತಿಯಾಗಿ ಉಜ್ಜುವುದು 1 ನಿಮಿಷ. ಚಪ್ಪಾಳೆ 1 ನಿಮಿಷ. ಆಮೇಲೆ ಎರಡು ಕೈಯ ಹದಡಗಳನ್ನು ಈ ರೀತಿಯಾಗಿ ಜೋರಾಗಿ ಹೊಡ್ಕೊಳ್ಬೇಕು. ಆಮೇಲೆ ಮುಂಗೈ ರಿಸ್ಟ್ಗಳನ್ನು ಈ ರೀತಿಯಾಗಿ 30 ಸೆಕೆಂಡು, ಈ ಕಡೆ 30 ಸೆಕೆಂಡು, 1 ನಿಮಿಷ. ಈ ರೀತಿಯಾಗಿ 7 ನಿಮಿಷದ ವ್ಯಾಯಾಮವನ್ನು ಮಾಡಿದರೆ ತಮ್ಮಲ್ಲಿರ್ತಕ್ಕಂಥ ಯಾವುದೇ ಥರದ ರೋಗದೋಷಗಳನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನುವುದನ್ನು ನಾನು ಖುದ್ದಾಗಿ ಮಾಡುತ್ತಾ ಬಂದಿದ್ದು, ಅದರಿಂದ ನನಗೆ ಸಾಕಷ್ಟು ಅನುಕೂಲ ಆಗಿದೆ, ಆರೋಗ್ಯದಲ್ಲಿ ಸುಧಾರಣೆ ಕಂಡುಕೊಂಡಿದ್ದೇನೆ. ಜೊತೆಗೆ ಈ ವ್ಯಾಯಾಮ ನೀವು ಯಾವಾಗ ಬೇಕಾದಾಗ, ಅದಕ್ಕೆ ಸಮಯ ಇಲ್ಲ, ಆಮೇಲೆ ಪ್ಲೇಸ್ ಇಲ್ಲ, ಇಂಥ ಪ್ಲೇಸ್ನಾಗ ಕುಂತು ಮಾಡ್ಬೇಕಂತಿಲ್ಲ. ನೀವು ಪ್ರವಾಸ ಹೊಂಟಿರ್ತೀರಿ, ರೈಲ್ವೆದಾಗ ಇರ್ತೀರಿ, ಬಸ್ನಾಗ ಇರ್ತೀರಿ, ಕಾರ್ನಾಗ ಇರ್ತೀರಿ, ಅಂಥ ಸಮಯದಲ್ಲೂ ಕೂಡ ನೀವು ಈ ರೀತಿಯಾದ ಈ ವ್ಯಾಯಾಮವನ್ನು ಮಾಡ್ಬೋದು. ಅದರಿಂದ ನೀವು ಸಾಕಷ್ಟು ಲಾಭಗಳನ್ನು ಪಡ್ಕೋಬಹುದು ಅಂತ ಹೇಳಿ ಕಿಸಿಂದ ಹೇಳಿ ಈ ಒಂದು ವಿಡಿಯೋ ಮಾಡಿ ಕಳಿಸಿದ್ದೇನೆ. ಸಾಧ್ಯವಾದರೆ ನೀವು ನನ್ನನ್ನು ಇದನ್ನು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನನ್ನನ್ನು ಸಂಪರ್ಕಿಸಬಹುದು. ನನ್ನ ಸಂಪರ್ಕ ಸಂಖ್ಯೆ 9448564250. ಇನ್ನೊಮ್ಮೆ ಹೇಳ್ತೀನಿ, ನೋಡಿಕೊಳ್ಳಿ. ಬಲಗೈ ಮುಷ್ಟಿ ಮಾಡಬೇಕು, ಎಡಗೈ ಅಂಗೈ ಹೊಡಿಬೇಕು 30 ಸೆಕೆಂಡು. ಎಡಗೈ ಮುಷ್ಟಿ ಮಾಡಬೇಕು, ಬಲಗೈ ಅಂಗೈ ಹೊಡಿಬೇಕು 30 ಸೆಕೆಂಡು. ಆಮೇಲೆ ಎಡಗೈ ಬೆನ್ನ ಮೇಲೆ ಈ ರೀತಿಯಾಗಿ ಹೊಡಿಬೇಕು 30 ಸೆಕೆಂಡು. ಬಲಗೈ ಬೆನ್ನ ಮೇಲೆ ಹೊಡಿಬೇಕು. ಇದು 30 ಸೆಕೆಂಡು. ಆಮೇಲೆ ಎರಡು ಕೈ ಮೇರುದಂಡಗಳನ್ನು ಈ ರೀತಿಯಾಗಿ ಜೋರಾಗಿ ಹೊಡಿಬೇಕು, 1 ನಿಮಿಷ. ಆಮೇಲೆ ಅಷ್ಟು ಬೆರಳುಗಳನ್ನು ಉಜ್ಜುವುದು 1 ನಿಮಿಷ. ಚಪ್ಪಾಳೆ ಸರಿಯಾಗಿ ಎಲ್ಲ ಬಿಂದುಗಳ ಮೇಲೆ ಒತ್ತಡ ಬೀಳುವ ಹಾಗೆ ಚಪ್ಪಾಳೆ ಹೊಡಿಬೇಕು, 1 ನಿಮಿಷ. ಆಮೇಲೆ ಎರಡು ಮುಂಗೈ ಹದಡುಗಳನ್ನು ಜೋರಾಗಿ ಹೊಡೆದುಕೊಳ್ಳಬೇಕು, 1 ನಿಮಿಷ. ಆಮೇಲೆ ರಿಸ್ಟು, ಬಲಗೈಯಿಂದ ಎಡಗೈ ರಿಸ್ಟು 30 ಸೆಕೆಂಡು, ಎಡಗೈಯಿಂದ ಬಲಗೈ ರಿಸ್ಟು 30 ಸೆಕೆಂಡು. ಈ ರೀತಿಯಾಗಿ 7 ನಿಮಿಷದ ವ್ಯಾಯಾಮಗಳನ್ನು ಮಾಡುವುದು ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು ಅಂತೇಳಿ ನಾನು ಹೇಳಬಯಸುತ್ತೇನೆ.